ಏನಾಗಿತ್ತೋ ಆಂಜನೇಯನೇ ಎದ್ದು ಬರ್ತಾ ಇದ್ದಾನೆ ಅನ್ನೋ ರೀತಿಲಿ ಈಗ ನಮ್ಗೆ ಭಾಸವಾಗ್ತಾ ಇದೆ.
ಫೋಟೋ ತಕತಿದ್ರೆ ಏನಾದ್ರು ಒಳ್ಳೇದ್ ಮಾಡಲ್ಲ ನಮ್ಗೆ.
ಯೂಟ್ಯೂಬ್ ಬರುತ್ತೆ ನಿಮ್ದು. ನಮಸ್ಕಾರ. ಹಾಗೆ ಇವತ್ತಿನ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವಿದ್ದೀವಿ ಚಿತ್ರಾಂಗದೆ ಮತ್ತು ಅರ್ಜುನನ ಸುಪುತ್ರರಾದ ಬಬ್ರುವಾಹನನ ಜನ್ಮಸ್ಥಳ. ಹೌದು ಸ್ನೇಹಿತರೆ, ನಾವಿದ್ದೀವಿ ಇವತ್ತು ಹರಳುಕೋಟೆಯ ಅಭಯಪ್ರದ ಆಂಜನೇಯ ಸ್ವಾಮಿ ದೇಗುಲದ ಮುಂದೆ. ಈ ಒಂದು ದೇಗುಲವನ್ನ ನಮ್ಮ ಅರ್ಜುನರು ಪ್ರತಿಷ್ಠಾಪನೆ ಮಾಡಿದ್ದು ಅಂತ ಒಂದು ಐತಿಹಾಸ ಸಹ ಇದೆ. ಹಾಗೆ ಇದು ಐತಿಹಾಸಿಕ ಮತ್ತು ಪುರಾತನವಾದ ದೇವಾಲ ದೇವಾಲಯ ಅಂತಲೇ ಹೇಳ್ಬೋದು. ಈ ದೇಗುಲ ಉತ್ತರಾಭಿಮುಖವಾಗಿ ಇದ್ದು ಇಲ್ಲಿರುವಂಥ ಅಭಯಪ್ರದ ಆಂಜನೇಯ ಸ್ವಾಮಿಗೆ ಪೂಜೆ ಸಲ್ಲಿಸಿ ಹೋದರೆ ಗೆಲುವು ನಿಶ್ಚಿತ ಅನ್ನೋ ನಂಬಿಕೆನೂ ಸಹ ಇದೆ. ಇಲ್ಲಿರುವಂಥ ಆಂಜನೇಯರು ತಮ್ಮ ಬರುವಂಥ ಭಕ್ತರ ಭಕ್ತರಿಗೆ ಅವರ ಕಾರ್ಯಗಳಿಗೆ ಜಯವಾಗಲಿ ಸದಾ ಅಂತ ಅವರು ಆಶೀರ್ವಾದ ಮಾಡ್ತಾನೆ ಇರ್ತಾರೆ. ಇಲ್ಲಿಗೆ ಇವತ್ತು ಎರಡನೇ ಶನಿವಾರವಾದ್ದರಿಂದ ಬಹಳಷ್ಟು ಜನ ಭಕ್ತರು ಬಂದಿದ್ದಾರೆ. ಧೂಪವನ್ನು ಹಾಕಿ ಪೂಜೆಯನ್ನು ಸಲ್ಲಿಸುವಂತ ಒಂದು ಕಾರ್ಯ ಸಹ ನಡೀತಾ ಇದೆ. ಇಲ್ಲಿ ನೋಡಿ ಅಜ್ಜಿ, ತುಳಸಿ ಹೆಂಗೆ?
ದೋಸೆ ನಿಮ್ಗೆ ಎಷ್ಟು ಬೇಕಣ್ಣ? ಐವತ್ತು ಬೇಕಾ, ನೂರು ಬೇಕಾ?
ಒಂದ್ ಐವತ್ತು ರೂಪಾಯಿ ಕೊಡಿ.
ಐವತ್ತು ರೂಪಾಯಿ ಕೊಡ್ತೀಯಾ?
ತುಳಸಿ ಕೊಡಿ, ತುಳಸಿನ ಈ ತರ ಕೊಡಿ, ಇದು ಈ ತರ ಇದೆಯಲ್ಲ.
ದೋಸೆ ದೋಸೆನಿದು ಹತ್ಕೊಳ್ಳೆ
ಹಾ, ಯಾವ್ದು ಕೊಡ್ತಿದ್ದೀರಾ?
ಬಿಡಿಲಿ, ಅಲ್ಲಿ ಅಲ್ಲಿದ್ದೆ ನೋಡ್ತೀನಿ. ಕಿಲೋಕ್ಕೆ ಎಷ್ಟಿದ್ದದು
ಇಲ್ಲಿ ಆಂಜನೇಯನಿಗೆ ತುಳಸಿ ಮತ್ತು ಎಲೆಗಳನ್ನ ಅರ್ಪಿಸುವಂತ ಪದ್ಧತಿ ಇದೆ. ಇಲ್ಲಿ ನೋಡಿ, ವೀಳ್ಯದೆಲೆ ಮತ್ತು ತುಳಸಿಯನ್ನ ಅರ್ಪಿಸ್ತಾರೆ ಬಂದಂತ ಭಕ್ತಾದಿಗಳು. ತಾಳೇಜಿ
ಕೊಳ್ಳಪ್ಪ.
ನಾಲ್ಕು ತಿಂಗಳು ಜನವರಿಲಿ.
ಇಂದು ಶ್ರಾವಣ ಶನಿವಾರವಾದ್ದರಿಂದ ಭಕ್ತಾದಿಗಳ ಸಂಖ್ಯೆ ಬಹಳಷ್ಟಿದೆ. ಇಲ್ಲಿ ಪ್ರತಿನಿತ್ಯ ಬೆಳಿಗ್ಗೆ ಏಳು ಗಂಟೆಯಿಂದ ಒಂಬತ್ತು ಮೂವತ್ತರ ತನಕ ಪೂಜೆ ಇರುತ್ತೆ. ಹಾಗೆ ವಿಶೇಷ ದಿನಗಳಲ್ಲಿ ಮತ್ತು ಶನಿವಾರ ದಿನ ಬೆಳಿಗ್ಗೆ ಏಳರಿಂದ ಸಂಜೆ ಐದರವರೆಗೂ ಸಹ ಆ, ಪೂಜೆ ಇರುತ್ತೆ. ಮತ್ತೆ ದೇವಸ್ಥಾನ ಬಾಗಿಲು ತೆಗೆದಿರ್ತಾರೆ. ತಾವು ಅನ್ಯ ದಿನಗಳಿಗೆ ಬರಬೇಕಾದ್ರೆ ಬೆಳಿಗ್ಗೆ ಏಳರಿಂದ ಒಂಬತ್ತು, ಬೆಳಿಗ್ಗೆ ಒಂಬತ್ತು ಮೂವತ್ತರ ಒಳಗಡೆ ಬಂದು ಇಲ್ಲಿ ನೀವು ಪೂಜೆನ ಪೂಜೆನ ಸಲ್ಲಿಸ್ಬೋದು ಅಂತ. ಸ್ನೇಹಿತರೆ, ಇವಾಗ ನಾವಿದ್ದೀವಿ ಹರಳುಕೋಟೆ ಆಂಜನೇಯ ಸ್ವಾಮಿ ಪಕ್ಕದಲ್ಲೇ ಇರುವಂತಹ ಜನಾರ್ದನ ಸ್ವಾಮಿ ದೇಗುಲದ ಮುಂದೆ. ಆ, ಹನುಮಂತ ಆಂಜನೇಯ ಸ್ವಾಮಿ ದೇಗುಲದ ಸುಮಾರು ಒಂದು ನೂರು ಮೀಟರ್ ದೂರದಲ್ಲಿ ಇರುವಂಥ ಈ ದೇಗುಲ ನೋಡಿ ಎಷ್ಟೊಂದು ಸುಂದರವಾಗಿದೆ ಅಂತ. ಬನ್ನಿ, ಈ ದೇಗುಲದ ವಿಶೇಷ ಏನು ಅಂತ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ.
ಸ್ನೇಹಿತರೆ, ಈಗ ತಾವು ನೋಡ್ತಾ ಇರುವಂಥ ಈ ಗರುಡಗಂಬ ನಲವತ್ಮೂರು ಅಡಿ ಎತ್ತರ ಇದೆ. ನಮ್ಮ ಚಾಮರಾಜನಗರದ ಸುತ್ತಮುತ್ತ ಇರುವಂತಹ ದೇಗುಲಗಳಲ್ಲಿ ಇದು ಅತ್ಯಂತ ಎತ್ತರವಾದ ಒಂದು ಗರುಡಗಂಬವಾಗಿದೆ. ಇಲ್ಲಿ ತಾವು ನೋಡ್ತಾ ಇರ್ಬೋದು, ಇದು ದೇಗುಲದ ಒಂದು ಗರುಡಗಂಬ ನಲವತ್ಮೂರುಗಳ ಮೂರು ಅಡಿ ಇದೆ. ಗುರುಗಳೇ, ನರಸಿಂಹದೇವರವರು, ಲಕ್ಷ್ಮೀ ನರಸಿಂಹ, ಲಕ್ಷ್ಮೀ ನರಸಿಂಹ. ಈಗ ಜನಾರ್ದನ ಸ್ವಾಮಿಯ ಮೂಲ ದೇವರ ದರ್ಶನವನ್ನ ತಾವು ಮಾಡ್ತಾ ಇದ್ದೀರಾ. ನೋಡಿ, ಎಷ್ಟೊಂದು ಸುಂದರವಾಗಿದೆ.
ನಮಸ್ಕಾರ. ತಾವೀಗ ನೋಡ್ತಾ ಇರ್ತಕ್ಕಂಥ ದೇವಸ್ಥಾನ ರಾಮಸಮುದ್ರದಿಂದ ಸುಮಾರು ಎರಡು ಕಿಲೋಮೀಟರ್ ದೂರ ಹಾಗೂ ಚಾಮರಾಜನಗರದಿಂದ ಐದು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಹರಳುಕೋಟೆ ಶ್ರೀ ಜನಾರ್ದನ ಸ್ವಾಮಿ ದೇವಸ್ಥಾನ. ಈ ದೇವಾಲಯದ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಎಲ್ಲ ದೇವಸ್ಥಾನ ಉತ್ತರಕ್ಕೆ ಪೂರ್ವಕ್ಕೆ ಇದ್ರೆ ಈ ದೇವಾಲಯ ಪಶ್ಚಿಮಾಮುಖ ಇದೆ. ಸೂರ್ಯ ಮುಳುಗ್ಬೇಕಾದ್ರೆ ಸುಮಾರು ನಾಲ್ಕೂವರೆ ಐದು ಗಂಟೆ ಸಮಯದಲ್ಲಿ ಸೂರ್ಯನ ಕಿರಣ ಬಂದು ಸ್ವಾಮಿ ಪಾದಕ್ಕೆ ಬೀಳುತ್ತೆ. ಆರು ಬಾಗಿಲಿದೆ ಈ ದೇವಸ್ಥಾನಕ್ಕೆ. ವಿಶೇಷ ಏನಪ್ಪಾ ಅಂತಂದ್ರೆ, ಪ್ರತಿನಿತ್ಯ ಬೆಳಗ್ಗೆ ಆರು ಗಂಟೆಯಿಂದ ಎಂಟು ಗಂಟೆವರೆಗೂ ಪೂಜೆ ನಡೆಯುತ್ತೆ. ಶನಿವಾರ ಬೆಳಗ್ಗೆಯಿಂದ ಸಂಜೆವರೆಗೂ ಪೂಜೆ ನಡೆಯುತ್ತೆ. ಮತ್ತೆ ಶ್ರಾವಣ ಮಾಸದಲ್ಲಿ ವಿಶೇಷವಾದಂಥ ಭಕ್ತರು ಬರ್ತಾರೆ. ವರ್ಷಕ್ಕೊಂದ್ಸಲ ಮಾತ್ರ ಬರ್ತ ಬರ್ತಕ್ಕಂಥ ಭಕ್ತರು. ಮತ್ತೆ ಇಲ್ಲಿ ನೆಲಮಾಳಿಗೆ ಅಂತೇಳಿ ಸುರಂಗ ಮಾರ್ಗ ಅಂತೇಳಿ, ಇದು ಇಲ್ಲಿಂದ ಏಳು ಕಿಲೋಮೀಟರ್ ಹರದನಹಳ್ಳಿ ಅಂತ ಬರುತ್ತೆ. ಅಲ್ಲಿ ದಿವಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಇಲ್ಲಿಂದ ಅಲ್ಲಿಗೆ ಸಂಚಾರ ಮಾಡ್ತಾ ಇದ್ದಂತ ಒಂದು ಪ್ರತೀತಿ. ಮತ್ತೆ ರ- ರ- ರಾಜರ ರಾಜರೆಲ್ಲ ಕಟ್ಟಂತ ದೇವಾಲಯ ತುಂಬಾ ದೊಡ್ಡದಾಗಿ ವಿಶಾಲವಾಗಿರ್ತಕ್ಕಂಥ ವಿಶಾಲವಾಗಿರುತ್ತೆ. ಅದೇ ಋಷಿ ಮುನಿಗಳು ಕಟ್ತಕ್ಕಂಥ ದೇವಸ್ಥಾನ ಈ ತರ ಗುಹೆ ದೇವಸ್ಥಾನ. ಅಂದ್ರೆ ಈ ತಾವೆಲ್ಲ ಕಡೆ ನೋಡೋದು ಎಲ್ಲೂ ಒಂಚೂರು ಗಾಳಿ ಆಡಲ್ಲ, ಆಕ್ಸಿಜನ್ ಅದೇ ಇಲ್ಲ ಇಲ್ಲಿ. ದೀಪ ಹಚ್ಬಿಟ್ರೆ ಎರಡು ದಿನ ಆದ್ರೂ ದೀಪ ಉರಿತಾ ಇರುತ್ತೆ. ಏನಕ್ಕಪ್ಪ ಇದು ಮಾಡಿದ್ರು ಅಂತ ಹೇಳಿದ್ರೆ, ಪ್ರಕೃತಿ ಪ್ರಿಯ ದೇವರು, ಅದಕ್ಕೋಸ್ಕರ ಊರಿಂದ ಆಚೆ ದೇವಸ್ಥಾನ ದೇವಾಲಯಗಳನ್ನ ಕಟ್ತಾ ಇದ್ರು. ಸುಮಾರು ಇದಕ್ಕೆ ಸಾವಿರದ ಸ- ಸಾವಿರದ ಒಂಬೈನೂರ ಐವತ್ತೈದು ವರ್ಷ ದೇವಸ್ಥಾನ ಇದು. ಸಾವಿರದ ನೂರ ಅರವತ್ತೇಳು ಕ್ರಿಸ್ತಪೂರ್ವದಲ್ಲಿ ಓಪನ್ ಆಗಿರ್ತಕ್ಕಂಥ ದೇವಸ್ಥಾನ ಇದು. ಜನಾರ್ದನ ದೇವರು ಒಳಗಡೆ ಒಂಬತ್ತು ಅಡಿ ಚಿಕ್ಕದಾಗಿರ್ತಕ್ಕಂಥ ಗರ್ಭಗುಡಿ ಇದೆ. ಅಲ್ಲಿಂದ ಲೆಕ್ಕ ಹಾಕೊಂಡ್ರೆ ಐದು ಆರನೇ ಒಳಗಡೆ ಆರು ಬಾಗಿಲಲ್ಲಿ ಜನಾರ್ದನ ಇದ್ದಾನೆ. ಇದು ಬಾವಿಲಿ ಇರ್ತಕ್ಕ ಬಾವಿ ಮುಚ್ಚಿಸ್ಬಿಟ್ವಿ ಈಗ. ಲಕ್ಷ್ಮೀ ನರಸಿಂಹ ದೇವರು, ಇದು ಬಹಳ ವಿಶೇಷವಾದಂಥ ದೇವಸ್ಥಾನ ಇದು. ಇಲ್ಲೇ ಇತ್ತು ಬಾವಿ ಇತ್ತು. ಈ ಬಾವಿ ಮುಚ್ಚಿಸಿ ಮೊದಲು ಇಲ್ಲೇ ಅಭಿಷೇಕಕ್ಕೆಲ್ಲ ಸಾಮಾನು ತಗೋ ನೀರು ತಗೋತಾ ಇದ್ವಿ. ತದನಂತರ ಮುಚ್ಚಿಬಿಟ್ಟು ಇಲ್ಲಿ ಲಕ್ಷ್ಮೀ ನರಸಿಂಹನ ಪ್ರತಿಷ್ಠೆ ಮಾಡಿದೀವಿ. ಮತ್ತೆ ಎದುರುಗಡೆ ನೀವು ನೋಡ್ತಕ್ಕಂಥ ಗರುಡಗಂಬ ಸುಮಾರು ನಲವತ್ಮೂರು ಅಡಿ ಗರುಡಗಂಬ, ನಲವತ್ಮೂರು ಅಡಿ ಚಾಮರಾಜನಗರ ತಾಲೂಕಲ್ಲಿ ಎಲ್ಲೂ ಇಲ್ಲ, ನಲವತ್ಮೂರು ಅಡಿ ಗರುಡಗಂಬ ಇದು. ಅದು ವಿಶೇಷ ಇಲ್ಲಿದು.
ಇದಾಗಿತ್ತು ಇವತ್ತಿನ ವಿಡಿಯೋ ಸ್ನೇಹಿತರೆ. ವಿಡಿಯೋ ಏನನ್ನಿಸ್ತು? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದಂತೂ ಮರೀಲೇಬೇಡಿ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ, ಹಾಗೆ ಧನ್ಯವಾದಗಳು.